ಅದು ಎರಡ್ ಸಾವಿರದ ಒಂದು. ಗುಜರಾತಿನಲ್ಲಿ ಒಂದು ದೊಡ್ಡ ಭೂಕಂಪ ಬರುತ್ತೆ. ಆಗ ಆ ರಾಜ್ಯದಲ್ಲಿ ಪವರ್ನಲ್ಲಿರುವ bjp ಪಾರ್ಟಿ ಈ ವಿಪತ್ತನ್ನ ಮ್ಯಾನೇಜ್ ಮಾಡುವುದರಲ್ಲಾಗ್ಲಿ ಅಥವಾ ಪ್ರಜೆಗಳಿಗೆ ಬೇಕಾಗಿರುವ ವಸತಿಗಳನ್ನ ಕಲ್ಪಿಸುವುದರಲ್ಲಾಗ್ಲಿ ಕಂಪ್ಲೀಟ್ ಆಗಿ ವಿಫಲವಾಗಿ ಬಿಡುತ್ತೆ. ಇದರಿಂದ ಪ್ರಜೆಗಳಲ್ಲಿ ಬಿಜೆಪಿಯ ಮೇಲೆ ವಿರೋಧ ಹೆಚ್ಚಾಗಿ ಮುಂದಿನ ಎಲೆಕ್ಷನ್ ನಲ್ಲಿ bjp ಸೋತು ಹೋಗುವ ಸಿಚುವೇಶನ್ಗೆ ಬರುತ್ತೆ. ಇದನ್ನ ಗಮನಿಸಿದ bjp ನಾಯಕರು ಗುಜರಾತ್ cm ನನ್ನ ಬದಲಾಯಿಸಿ ಒಬ್ಬ ಹೊಸ ವ್ಯಕ್ತಿಗೆ ಆ cm ಪದವಿಯನ್ನ ಕೊಡ್ತಾರೆ. ಅವರು cm ಆದ ಕೇವಲ ಒಂದೇ ವರ್ಷದಲ್ಲಿ ಗುಜರಾತ್ನಲ್ಲಿ ಸೋತು ಹೋಗಬೇಕಾದ bjp ದೊಡ್ಡ ಮೆಜಾರಿಟಿಯಿಂದ ಗೆಲ್ಲುತ್ತೆ. ಹಾಗಾದ್ರೆ ಇಷ್ಟಕ್ಕೂ ಆ cm ಯಾರು ಗೊತ್ತಾ? ಅವರೇ narendra modi ಅವರು. ಹಾಗಾದ್ರೆ modi cm ಆಗಿರುವ ಕೇವಲ ಒಂದೇ ವರ್ಷದಲ್ಲಿ ನಿಜಕ್ಕೂ ಗುಜರಾತಿನಲ್ಲಿ ಏನ್ ನಡೀತು? ಆರ್ ಎಸ್ ಎಸ್ ನಲ್ಲಿ ಕೇವಲ ಒಬ್ಬ ಚಿಕ್ಕ ಕಾರ್ಯಕರ್ತನಾಗಿ ಶುರು ಮಾಡಿದ narendra modi ಅವರು ತಮ್ಮ ಸ್ವಂತ ಪೊಲಿಟಿಕಲ್ ಸ್ಟ್ರಾಟಜಿಯಿಂದ ಹೆಜ್ಜೆ ಹೆಜ್ಜೆಗೂ ಬೆಳೀತಾ bjp ಪಾರ್ಟಿಯಲ್ಲಿ ಒಬ್ಬ ಮುಖ್ಯವಾದ ನಾಯಕನಾಗಿ ಹೇಗೆ ಬದಲಾದ್ರು? ಗುಜರಾತ್ ಅನ್ನ ಡೆವಲಪ್ ಮಾಡಿದ್ದೇನೆ ಎಂದು ದೇಶ ಪೂರ್ತಿ ಪ್ರಚಾರ ಮಾಡಿ ಪ್ರಧಾನಮಂತ್ರಿಯಾಗಿರುವ narendra modi ಅವರು ನಿಜವಾಗ್ಲೂ ಗುಜರಾತ್ ಅನ್ನ ಡೆವಲಪ್ ಮಾಡಿದಾರಾ? ನಿಜಕ್ಕೂ modi ಅವರು ಒಬ್ಬ ಸಾಧಾರಣ bjp ನಾಯಕನಿಂದ ಪ್ರಪಂಚ ದೇಶಗಳಲ್ಲೇ ಒಬ್ಬ ಪವರ್ಫುಲ್ ಲೀಡರ್ ಆಗಿ ಹೇಗೆ ಬೆಳೆದು ಬಂದರು ಎಂಬುದನ್ನ ಇವತ್ತು ನಾವು ಈ ವಿಡಿಯೋದಿಂದ ತಿಳಿದುಕೊಳ್ಳೋಣ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ narendra modi ಅವರ ಪಾಸಿಟಿವ್ ಮತ್ತು ನೆಗೆಟಿವ್ ವಿಷಯಗಳ ಜೊತೆಗೆ ಅವರು ಇಂಪ್ಲಿಮೆಂಟ್ ಮಾಡಿರುವ ಪೊಲಿಟಿಕಲ್ ಸ್ಟ್ರಾಟಜಿಗಳ ಬಗ್ಗೆ ಕೂಡ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇನ್ಫಾರ್ಮೇಟಿವ್ ಅಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಸೊ ಲೇಟ್ ಮಾಡದೆ let's get it the video. ಸಾವಿರದ ಒಂಬೈನೂರ ಐವತ್ತರಲ್ಲಿ ಗುಜರಾತಿನಲ್ಲಿರುವ ವಾದ್ನಗರದಲ್ಲಿ ದಾಮೋದರ್ ದಾಸ್ ಮುಲ್ಚಂದ್ modi ಮತ್ತು ಹೀರಾಬೆನ್ modi ಎಂಬ ದಂಪತಿಗಳಿಗೆ ಆರು ಜನ ಮಕ್ಕಳಿರ್ತಾರೆ. ಅವರಲ್ಲಿ ಒಬ್ಬರೇ ನರೇಂದ್ರ ದಾಮೋದರ್ ದಾಸ್ modi. modi ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ತಮ್ಮ ತಂದೆಯವರಿಗೆ ರೈಲ್ವೆ ಸ್ಟೇಷನ್ ನಲ್ಲಿರುವ ಒಂದು ಟೀ ಶಾಪ್ ನಲ್ಲಿ ಟೀ ಮಾರೋಕೆ ಸಹಾಯ ಮಾಡ್ತಾ ಇದ್ರು. ಅವರಿಗೆ ಚಿಕ್ಕ ವಯಸ್ಸಿನಿಂದಲೇ ಓದಿಗಿಂತ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಗಳ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇತ್ತು. ಅಂದ್ರೆ ಶಾಲೆಯಲ್ಲಿ ಮಕ್ಕಳು ಮಾಡುವ ನಾಟಕಗಳಲ್ಲಿ ಅವರು ನಾಯಕನಿಗೆ ಸಂಬಂಧಿಸಿದ ಪಾತ್ರಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಆ ಪಾತ್ರಗಳಿಗೆ ಜೀವ ತುಂಬುತ್ತಾ ಇದ್ರು. ಇದರಿಂದ ನಿಧಾನವಾಗಿ ಇದೇ ಐಡಿಯಾಲಜಿ ಅವರನ್ನ ಕೇವಲ ಎಂಟು ವರ್ಷದ ವಯಸ್ಸಿನಲ್ಲೇ ಆರ್ ಎಸ್ ಎಸ್ ನಲ್ಲಿ ಜಾಯಿನ್ ಆಗುವ ಹಾಗೆ ಮಾಡುತ್ತೆ. modi ಅವರು ಆರ್ ಎಸ್ ಎಸ್ ನಲ್ಲಿರುವ ಸಮಯದಲ್ಲಿ ಆ ಸಂಸ್ಥೆಯ ಪೊಲಿಟಿಕಲ್ ಪಾರ್ಟಿಯಾಗಿರುವ ಭಾರತೀಯ ಜನಸಂಘ ನಾಯಕರ ಜೊತೆ ಪರಿಚಯ ಏರ್ಪಡುತ್ತೆ. ಸೊ ಆರ್ ಎಸ್ ಎಸ್ ಮತ್ತು ಭಾರತೀಯ ಜನಸಂಘ ಬಗ್ಗೆ ಕ್ಲಿಯರ್ ಆಗಿ ತಿಳ್ಕೋಬೇಕು ಅಂದ್ರೆ ಆಲ್ರೆಡಿ ಬಿಜೆಪಿಯ ಬಗ್ಗೆ ಮಾಡಿರುವ ಈ ವಿಡಿಯೋವನ್ನ ನೋಡಿ. ಸೊ narendra modi ಅವರಿಗೆ ಹದಿನೆಂಟನೇ ವಯಸ್ಸಿನಲ್ಲೇ ಮದುವೆ ಆಗುತ್ತೆ. ಆದ್ರೆ ಅವರಿಗೆ ಮದುವೆಯಾದ ಕೆಲವೇ ದಿನಗಳಿಗೆ ತಮ್ಮ ಹೆಂಡತಿಯಿಂದ ಬೇರೆಯಾಗಿ ಸನ್ಯಾಸವನ್ನ ಸ್ವೀಕರಿಸಿ ಎರಡು ವರ್ಷಗಳವರೆಗೆ ದೇಶದಲ್ಲಿರುವ ಬಹಳಷ್ಟು ಮಠಗಳನ್ನ, ಪುಣ್ಯಕ್ಷೇತ್ರಗಳನ್ನ, ಆಶ್ರಮಗಳನ್ನ ತಿರುಗುತ್ತಾ ಬಹಳಷ್ಟು ಜನ ಯೋಗಿಗಳ ಬಗ್ಗೆ ತಿಳಿದುಕೊಳ್ತಾರೆ. ನಂತರ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ modi ಅವರು ಮತ್ತೆ ಗುಜರಾತಿಗೆ ಬಂದು ಬಿಡ್ತಾರೆ. ಅವರ ಜೀವನದಲ್ಲಿ ಮೊಟ್ಟ ಮೊದಲ ಪೊಲಿಟಿಕಲ್ ಆಕ್ಟಿವಿಟಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಡೆದಿದೆ ಅಂತ ಹೇಳ್ಬೋದು. ಹೇಗೆ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ್ ಲಿಬರೇಷನ್ ವಾರ್ ನಡೆಯುತ್ತೆ. ಅಂದ್ರೆ ಬಾಂಗ್ಲಾದೇಶಕ್ಕೆ ಸ್ವತಂತ್ರ ಕೊಟ್ಟು ಒಂದು ಸಪರೇಟ್ ದೇಶವಾಗಿ ಅನೌನ್ಸ್ ಮಾಡಬೇಕೆಂದು ಆ ದೇಶದಲ್ಲಿರುವ ಪ್ರಜೆಗಳು ಚಳುವಳಿಗಳನ್ನ ಮಾಡ್ತಾರೆ. ಈ ಡಿಮ್ಯಾಂಡ್ಗೆ ಆರ್ ಎಸ್ ಎಸ್ ಪೊಲಿಟಿಕಲ್ ಪಾರ್ಟಿಯಾಗಿರುವ ಭಾರತೀಯ ಜನಸಂಘ ಸಪೋರ್ಟ್ ಮಾಡುತ್ತೆ. ಇದರ ಭಾಗವಾಗಿಯೇ ಅಟಲ್ ಬಿಹಾರಿ ವಾಜಪೇಯಿ ರವರು ದೆಹಲಿಯಲ್ಲಿ ಜನಸಂಘ ಸತ್ಯಾಗ್ರಹ ಎಂಬ ಚಳುವಳಿಯನ್ನ ಶುರು ಮಾಡ್ತಾರೆ. ಆದ್ರೆ ಈ ಚಳುವಳಿಗೆ ಪವರ್ನಲ್ಲಿರುವ congress ಪಾರ್ಟಿ ಒಪ್ಪಿಕೊಳ್ಳೋದಿಲ್ಲ. ಸೊ ಆಗಿನ ಪ್ರಧಾನಮಂತ್ರಿಯಾಗಿರುವ ಇಂದಿರಾ ಗಾಂಧಿಯವರು ಚಳುವಳಿಗಳಲ್ಲಿ ಪಾಲ್ಗೊಂಡ ನಾಯಕರನ್ನ ಅರೆಸ್ಟ್ ಮಾಡಿ ಜೈಲಿನಲ್ಲಿ ಹಾಕ್ತಾರೆ. ಸೊ ಇಲ್ಲಿ ಪಾಯಿಂಟ್ ಏನು ಅಂದ್ರೆ, ಆ ಚಳುವಳಿಗಳಲ್ಲಿ ಆರ್ ಎಸ್ ಎಸ್ ಕಡೆಯಿಂದ narendra modi ಅವರು ಕೂಡ ಇರ್ತಾರೆ. ಸೊ ಈ ಚಳುವಳಿಯಲ್ಲಿ ಪಾಲ್ಗೊಂಡಿದ್ದಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ narendra modi ಅವರನ್ನು ಕೂಡ ತಿಹಾರ್ ಜೈಲಿನಲ್ಲಿ ಹಾಕ್ತಾರೆ. ಈ ಇನ್ಸಿಡೆಂಟ್ ನಡೆದ ನಂತರ modi ಅವರು ಆರ್ ಎಸ್ ಎಸ್ ನಲ್ಲಿ ಒಬ್ಬ ಫುಲ್ ಟೈಮ್ ಮೆಂಬರ್ ಆಗಿ ಜಾಯ್ನ್ ಆಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಅವರು ನ್ಯಾಷನಲ್ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿದಾಗ ಇದಕ್ಕೆ ವಿರೋಧವಾಗಿ ಮಾತನಾಡಿರುವ ಬಹಳಷ್ಟು ಜನ ಲೀಡರ್ಗಳನ್ನ ಜೈಲಲ್ಲಿ ಹಾಕ್ತಾರೆ. ಆ ಸಮಯದಲ್ಲಿ ಸರ್ಕಾರಕ್ಕೆ ವಿರುದ್ಧವಾಗಿ ಹೊರಗಡೆ ಬಂದು ಮಾತನಾಡಬೇಕಂದ್ರೂ ಕೂಡ ಬಹಳಷ್ಟು ಜನ ರಾಜಕೀಯ ನಾಯಕರು ಭಯಪಡ್ತಾ ಇದ್ರು. ಸೊ ಎಮರ್ಜೆನ್ಸಿಗೆ ವಿರುದ್ಧವಾಗಿ ಮಾತನಾಡಿದ್ದಕ್ಕೆ ಗವರ್ಮೆಂಟ್ ಆರ್ ಎಸ್ ಎಸ್ ಅನ್ನು ಕೂಡ ಬ್ಯಾನ್ ಮಾಡುತ್ತೆ. ಆದ್ರೆ ಗುಜರಾತಿನಲ್ಲಿರುವ ಆರ್ ಎಸ್ ಎಸ್ ನಾಯಕರು ಮಾತ್ರ congress ಗೆ ವಿರುದ್ಧವಾಗಿ ಪ್ರಜೆಗಳಲ್ಲಿ ಹೋರಾಟವನ್ನ ತುಂಬಿಸೋಕೆ narendra modi ಅವರಿಗೆ ಅಂಡರ್ ಗ್ರೌಂಡ್ ನಲ್ಲಿದ್ದು ಕೆಲಸ ಮಾಡಿ ಎಂದು ಆರ್ಡರ್ಸ್ ಕೊಡ್ತಾರೆ. ಅಂದ್ರೆ ಪೊಲೀಸರಿಗೆ ಸಿಗದ ಹಾಗೆ ಹೆಸರು ಮತ್ತು ತನ್ನ ವೇಷಧಾರಣೆಯನ್ನ ಬದಲಾಯಿಸಿಕೊಂಡು ಕೆಲವೊಂದು ಸಲ ಸನ್ಯಾಸಿಯಾಗಿ, ಇನ್ನು ಕೆಲವೊಂದು ಸಲ ಸಾಧುವಾಗಿ, ಈ ರೀತಿ ವಿವಿಧ ರೀತಿಯ ವೇಷಭೂಷಣಗಳನ್ನ ಬದಲಾಯಿಸ್ತಾ modi congress ಗೆ ವಿರುದ್ಧವಾಗಿ ಮುದ್ರಿಸಿರುವ ಪಾಂಪ್ಲೆಂಟ್ಗಳನ್ನ ಹಂಚುತ್ತಾ ಪ್ರಜೆಗಳ ಮಧ್ಯೆ ಮಾರುವೇಷದಲ್ಲಿ ತಿರುಗ್ತಾ ಇದ್ರು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಭಾರತದಲ್ಲಿ ಎಮರ್ಜೆನ್ಸಿಯನ್ನ ತೆಗೆದುಹಾಕಿದ ನಂತರ ಎಮರ್ಜೆನ್ಸಿ ಸಮಯದಲ್ಲಿ ಆರ್ ಎಸ್ ಎಸ್ ಪರವಾಗಿ modi ಮಾಡಿರುವ ಕೆಲಸಕ್ಕೆ ಅವರಿಗೆ ಆರ್ ಎಸ್ ಎಸ್ ನಲ್ಲಿ ರೀಜನಲ್ ಆರ್ಗನೈಸರ್ ಆಗಿ ಪ್ರಮೋಷನ್ ಕೊಡ್ತಾರೆ. ಸೊ ಒಬ್ಬ ಚಿಕ್ಕ ಮೆಂಬರ್ ಆಗಿ ಜಾಯ್ನ್ ಆಗಿ ಆರ್ ಎಸ್ ಎಸ್ ನಲ್ಲಿ ಒಳ್ಳೆ ಹೆಸರನ್ನ ಸಂಪಾದಿಸಿಕೊಂಡ ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆರ್ ಎಸ್ ಎಸ್ ನಾಯಕರು narendra modi ಅವರನ್ನ ಗುಜರಾತಿನಲ್ಲಿರುವ ಬಿಜೆಪಿಗೆ ಅಸೈನ್ ಮಾಡ್ತಾರೆ. ಅಂದ್ರೆ ಆ ರಾಜ್ಯದಲ್ಲಿ ಬಿಜೆಪಿಗೆ ಸಂಬಂಧಿಸಿದ ಪೊಲಿಟಿಕಲ್ ಆಕ್ಟಿವಿಟಿಗಳನ್ನ ಆರ್ ಎಸ್ ಎಸ್ ಪರವಾಗಿ narendra modi ಅವರೇ ನೋಡಿಕೊಳ್ಳಬೇಕು. ಇದರ ಭಾಗವಾಗಿಯೇ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಗುಜರಾತಿನಲ್ಲಿರುವ ಅಹಮದಾಬಾದ್ನಲ್ಲಿ ಮುನ್ಸಿಪಲ್ ಎಲೆಕ್ಷನ್ ನಡೆಯುತ್ತವೆ. ಈ ಎಲೆಕ್ಷನ್ ನಲ್ಲಿ bjp congress ಮೇಲೆ ಹೇಗಾದ್ರೂ ಮಾಡಿ ಗೆಲ್ಲಬೇಕು ಎಂದು ತುಂಬಾ ಟ್ರೈ ಮಾಡುತ್ತೆ. ಇದನ್ನ ಗಮನಿಸಿದ narendra modi ಅವರು ಲೋಕಲ್ ಅಲ್ಲಿ ಒಂದು ರಾಜಕೀಯ ವ್ಯೂಹವನ್ನ ಸಿದ್ಧಪಡಿಸಿ ಅದನ್ನ bjp ನಾಯಕರ ಮೂಲಕ ಇಂಪ್ಲಿಮೆಂಟ್ ಮಾಡ್ತಾರೆ. ಅಂಡ್ ಇದರ ಫಲಿತಾಂಶ ಏನ್ ಗೊತ್ತಾ? ಆ ಮುನ್ಸಿಪಲ್ ಎಲೆಕ್ಷನ್ ನಲ್ಲಿ bjp congress ಮೇಲೆ ಜಾಸ್ತಿ ಮೆಜಾರಿಟಿಯಿಂದ ಗೆಲ್ಲುತ್ತೆ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದ್ರೆ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಎಲ್ ಕೆ ಅಡ್ವಾಣಿ ಅವರು bjp ಪಾರ್ಟಿ ಪ್ರೆಸಿಡೆಂಟ್ ಆದ ನಂತರ ಆರ್ ಎಸ್ ಎಸ್ ಸಂಸ್ಥೆ ತಮ್ಮ ನಾಯಕರನ್ನ bjp ಪಾರ್ಟಿಯಲ್ಲಿ ಕೆಲವು ಮುಖ್ಯವಾದ ಪದವಿಗಳಲ್ಲಿ ಇಡಬೇಕು ಎಂದು ಡಿಸೈಡ್ ಆಗುತ್ತೆ. ಇದರ ಭಾಗವಾಗಿಯೇ ಅಹಮದಾಬಾದ್ ಮುನ್ಸಿಪಲ್ ಎಲೆಕ್ಷನ್ ನಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ narendra modi ಅವರನ್ನ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಆರ್ ಎಸ್ ಎಸ್ ಸಂಸ್ಥೆ ಬಿಜೆಪಿಗೆ ಗುಜರಾತ್ ಸ್ಟೇಟ್ ಆರ್ಗನೈಸಿಂಗ್ ಸೆಕ್ರೆಟರಿಯಾಗಿ ಅನೌನ್ಸ್ ಮಾಡುತ್ತೆ. ಸೊ ಈ ರೀತಿ narendra modi ಅವರು ಆರ್ ಎಸ್ ಎಸ್ ಮೂಲಕ ಬಿಜೆಪಿಗೆ ಕಾಲಿಡ್ತಾರೆ. ಬಿಜೆಪಿಗೆ ಕಾಲಿಟ್ಟ modi ಅವರು ತಮ್ಮ ಸ್ವಂತ ಪೊಲಿಟಿಕಲ್ ಸ್ಟ್ರಾಟಜಿಯಿಂದ ನಿಧಾನವಾಗಿ ಬೆಳೀತಾ ಬರ್ತಾರೆ. ಲಾಸ್ಟ್ ವಿಡಿಯೋದಲ್ಲಿ ನಾವು ತಿಳಿದುಕೊಂಡಿರುವ ಹಾಗೆ ಎಲ್ ಕೆ ಅಡ್ವಾಣಿ ಅವರ ಅಯೋಧ್ಯೆ ರಥಯಾತ್ರೆಯಲ್ಲಿ modi ಅವರು ಒಂದು ಮುಖ್ಯವಾದ ಪಾತ್ರವನ್ನು ವಹಿಸಿ ಬಿಜೆಪಿಯಲ್ಲಿ ಒಳ್ಳೆ ಹೆಸರನ್ನ ಪಡೀತಾರೆ. ಸೊ ಇಲ್ಲಿ ಮೇನ್ ಪಾಯಿಂಟ್ ಏನು ಅಂದ್ರೆ, ಪಾಲಿಟಿಕ್ಸ್ ನಲ್ಲಿ ಒಂದೊಳ್ಳೆ ಪೊಸಿಷನ್ಗೆ ಹೋಗಿರುವ ಪ್ರತಿಯೊಬ್ಬ ನಾಯಕನಿಗೆ ಅವರ ಜೀವನವನ್ನ ಬದಲಾಯಿಸುವ ಕೆಲವು ಇನ್ಸಿಡೆಂಟ್ಗಳು ನಡೆಯುತ್ತವೆ. ಅದೇ ರೀತಿ narendra modi ಅವರ ಜೀವನದಲ್ಲೂ ಕೂಡ ಎರಡು ಇನ್ಸಿಡೆಂಟ್ಗಳಿವೆ. ಒಂದು ಗುಜರಾತಿನ ಭೂಕಂಪ, ಎರಡನೆಯದು ಗುಜರಾತಿನ ಗಲಭೆಗಳು. ಎರಡ್ ಸಾವಿರದ ಒಂದರಲ್ಲಿ ಗುಜರಾತಿನಲ್ಲಿ ಒಂದು ಭಯಂಕರವಾದ ಭೂಕಂಪ ಬರುತ್ತೆ. ಅದನ್ನೇ ಭುಜ್ ಭೂಕಂಪ ಎಂದು ಕರೀತಾರೆ. ಇದರಲ್ಲಿ ಸರಿಸುಮಾರು ಹದಿನೈದು ಸಾವಿರಕ್ಕೂ ಅಧಿಕ ಜನ ಸತ್ತೋದ್ರೆ ಒಂದು ಲಕ್ಷ ಅರವತ್ತು ಸಾವಿರಕ್ಕೂ ಅಧಿಕ ಜನರು ಗಾಯಗಳ ಪಾಲಾಗ್ತಾರೆ. ಇದರ ಜೊತೆಗೆ ಮೂರು ಲಕ್ಷಕ್ಕೂ ಅಧಿಕ ಮನೆ ಮಠಗಳು ಕುಸಿದು ಬಿದ್ದು ಬಹಳಷ್ಟು ಆಸ್ತಿ ನಷ್ಟ ಕೂಡ ನಡೆಯುತ್ತೆ. ಅಂದ್ರೆ ಒಂದ್ಸಲ ನೀವೇ ಯೋಚನೆ ಮಾಡಿ, ಈ ಭೂಕಂಪದ ತೀವ್ರತೆ ಎಷ್ಟು ಜಾಸ್ತಿ ಇತ್ತು ಅಂತ. ಹಾಗಾದ್ರೆ ಈ ಭೂಕಂಪಕ್ಕೆ ಮತ್ತು ಮೋದಿಗೆ ಏನ್ ಸಂಬಂಧ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಅದನ್ನ ತಿಳಿದುಕೊಳ್ಳೋಕು ಮುಂಚೆ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ಈ ಇನ್ಫಾರ್ಮೇಶನ್ ಅನ್ನ ಗ್ಯಾದರ್ ಮಾಡೋಕೆ ನಮಗೆ ತುಂಬಾ ಸಮಯ ಹಿಡಿದಿದೆ. ಸೊ ಒಂದ್ ವೇಳೆ ನಿಮ್ಗೆ ಇಲ್ಲಿಯವರೆಗೆ ಇನ್ಫಾರ್ಮೇಟಿವ್ ಅಂಡ್ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ. ಹಾಗೆಯೇ ಫಸ್ಟ್ ಟೈಮ್ ಈ ವಿಡಿಯೋವನ್ನು ನೋಡ್ತಾ ಇರುವವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಸೊ ಎರಡ್ ಸಾವಿರದ ಒಂದರಲ್ಲಿ ಭೂಕಂಪ ಬಂದಾಗ ಗುಜರಾತಿನಲ್ಲಿ ಬಿಜೆಪಿಯ ಪವರ್ನಲ್ಲಿರುತ್ತೆ. ಆದ್ರೆ ಈ ವಿಪತ್ತನ್ನ ಹ್ಯಾಂಡಲ್ ಮಾಡುವುದರಲ್ಲಿ ಪವರ್ನಲ್ಲಿರುವ ಬಿಜೆಪಿ ಕಂಪ್ಲೀಟ್ ಆಗಿ ವಿಫಲವಾಗುತ್ತೆ. ಇದರಿಂದ ಪ್ರಜೆಗಳಲ್ಲಿ ಸರ್ಕಾರದ ಮೇಲೆ ವಿರೋಧ ವ್ಯಕ್ತವಾಗುತ್ತೆ. ಇದರಿಂದ ಇದನ್ನ ಗಮನಿಸಿದ ಬಿಜೆಪಿ ನಾಯಕರು ಆಗಿನ ಗುಜರಾತಿನ ಸಿಎಂ ಆಗಿರುವ ಕೇಶುಭಾಯ್ ಪಟೇಲ್ನನ್ನ ಸಿಎಂ ಪದವಿಯಿಂದ ರಿಸೈನ್ ಮಾಡಿಸಿ ಆ ಸ್ಥಾನವನ್ನ narendra modi ಅವರಿಗೆ ಕೊಡ್ತಾರೆ. ಆದ್ರೆ modi ಅವರನ್ನೇ ಸಿಎಂ ಮಾಡೋಕೆ ಕಾರಣ ಏನು ಅಂದ್ರೆ ಪೊಲಿಟಿಕಲ್ ಸ್ಟ್ರಾಟಜಿಗಳನ್ನ ಇಂಪ್ಲಿಮೆಂಟ್ ಮಾಡಿ ಪಾರ್ಟಿಯನ್ನ ಪವರ್ಗೆ ತರೋದ್ರಲ್ಲಿ narendra modi ಅವರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಸೊ ಎರಡ್ ಸಾವಿರದ ಎರಡರಲ್ಲಿ ನಡೆಯುವ ಗುಜರಾತ್ ಅಸೆಂಬ್ಲಿ ಎಲೆಕ್ಷನ್ಗೆ ರಾಜಕೀಯ ವ್ಯೂಹಗಳನ್ನ ಸಿದ್ಧಪಡಿಸಿ ಬಿಜೆಪಿಯನ್ನ ಮತ್ತೆ ಪವರ್ಗೆ ತರಬೇಕು ಎಂದು narendra modi ಅವರಿಗೆ ಎಲೆಕ್ಷನ್ಗೆ ಒಂದು ವರ್ಷ ಮುಂಚೆ ಅಂದ್ರೆ ಎರಡ್ ಸಾವಿರದ ಒಂದರಲ್ಲಿ ಗುಜರಾತಿನ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡ್ತಾರೆ. ಸೊ ಆ ಸಮಯದಲ್ಲಿ modi ಅವರ ಮುಂದೆ ಇರುವ ಟಾಸ್ಕ್ ಏನು ಅಂದ್ರೆ ಎರಡ್ ಸಾವಿರದ ಎರಡರಲ್ಲಿ ಬಿಜೆಪಿಯನ್ನ ಪವರ್ಗೆ ತರಬೇಕು. ಅಂಡ್ ಅದೇ ಸಮಯದಲ್ಲಿ modi ಅವರ ಜೀವನವನ್ನ ಬದಲಾಯಿಸುವ ಎರಡನೇ ಘಟನೆ ನಡೆಯುತ್ತೆ, ಅದೇ ಗುಜರಾತಿನ ಗಲಭೆಗಳು. ಎರಡ್ ಸಾವಿರದ ಎರಡರಲ್ಲಿ ವಿಶ್ವ ಹಿಂದೂ ಪರಿಷತ್ಗೆ ಸಂಬಂಧಿಸಿದ ನಾಯಕರು ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣಕ್ಕೆ ತಮ್ಮ ಬೆಂಬಲವನ್ನು ತಿಳಿಸಿ ಸಾಬರ್ಮತಿ ಎಕ್ಸ್ಪ್ರೆಸ್ ನಲ್ಲಿ ಗುಜರಾತಿಗೆ ಹಿಂತಿರುಗಿ ಬರ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಗೋಧ್ರಾ ಎಂಬ ಜಾಗದಲ್ಲಿ ಕೆಲವು ಜನ ವ್ಯಕ್ತಿಗಳು ಆ ರೈಲಿಗೆ ಬೆಂಕಿಯನ್ನ ಹಚ್ಚಿ ಸುಟ್ಟು ಬಿಡ್ತಾರೆ. ಈ ಘಟನೆಯಲ್ಲಿ ಸರಿಸುಮಾರು ಐವತ್ತೆಂಟು ಜನ ಹಿಂದೂಗಳು ಸತ್ತೋಗ್ತಾರೆ. ಆದ್ರೆ ಗುಜರಾತಿನಲ್ಲಿರುವ ಬಿಜೆಪಿ ಗವರ್ಮೆಂಟ್ ಇದು ಮುಸ್ಲಿಮರ ಸಹಾಯದಿಂದ ಮಾಡಿರುವ ಕೆಲಸ ಆಗಿರಬಹುದು ಎಂದು ಅನುಮಾನಗಳನ್ನ ವ್ಯಕ್ತಪಡಿಸುತ್ತೆ. ಸೊ ಈ ಘಟನೆ ನಡೆದ ಕೇವಲ ಕೆಲವೇ ಗಂಟೆಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ನಾಯಕರು ಬಂದ್ಗೆ ಕರೆ ನೀಡ್ತಾರೆ. ಗುಜರಾತಿನ ರಾಜ್ಯ ಪೂರ್ತಿ ಗಲಭೆಗಳು ಸೃಷ್ಟಿಯಾಗುತ್ತವೆ. ಹಿಂದೂ ಮುಸ್ಲಿಮರ ಮಧ್ಯೆ ಜಗಳಗಳು ಶುರುವಾಗುತ್ತವೆ. ಈ ಜಗಳಗಳಲ್ಲಿ ಸರಿಸುಮಾರು ಸಾವಿರಕ್ಕೂ ಅಧಿಕ ಜನ ಪ್ರಜೆಗಳು ಸತ್ತೋಗ್ತಾರೆ. ಸೊ ಇದು ನಡೆದಿರುವ ಘಟನೆ. ಆದ್ರೆ ಈ ಘಟನೆ ನಿಜಕ್ಕೂ ಯಾಕೆ ನಡೆದಿದೆ ಎಂಬುದರ ಮೇಲೆ ದೇಶ ಪೂರ್ತಿ ವಿವಿಧ ರೀತಿಯ ಥಿಯರಿಗಳಿವೆ. ಸೊ ಅವುಗಳಲ್ಲಿ ಕೆಲವು ಥಿಯರಿಗಳನ್ನ ಈಗ ತಿಳಿದುಕೊಳ್ಳೋಣ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಯೋಧ್ಯೆಯಲ್ಲಿರುವ ಬಾಬ್ರಿ ಮಸೀದಿಯನ್ನ ಬೀಳಿಸುವುದರಿಂದ ಮುಸ್ಲಿಮರು ರಿವೆಂಜ್ ತೀರಿಸಿಕೊಳ್ಳುವ ಸಲುವಾಗಿ ಈ ದಾಳಿಯನ್ನ ಮಾಡಿದ್ದಾರೆ ಎಂದು ಒಂದು ಥಿಯರಿ ಇದೆ. ಎರಡ್ ಸಾವಿರದ ಎರಡರಲ್ಲಿ ಹೇಗಾದರೂ ಮಾಡಿ ಮತ್ತೆ ಪವರ್ಗೆ ಬರೋಕೆ ಬಿಜೆಪಿಯೇ ಈ ಗಲಾಟೆಗಳನ್ನ ಸೃಷ್ಟಿ ಮಾಡಿದೆ ಎಂದು ಇನ್ನೊಂದು ಥಿಯರಿ ಕೂಡ ಇದೆ. ಜಗಳ ಹೇಗೆ ಸ್ಟಾರ್ಟ್ ಆದ್ರೂ ಇದೊಂದು ದೊಡ್ಡ ಹಿಂಸಾಕಾಂಡವಾಗಿ ಬದಲಾಗೋಕೆ ಗುಜರಾತಿನ ಸರ್ಕಾರದಲ್ಲಿರುವ modi ಮತ್ತು ಅವರ minister ಗಳೇ ಎಂದು ಇನ್ನೊಂದು ಥಿಯರಿ ಕೂಡ ಇದೆ. ಆದ್ರೆ ಇವರು ಮಾಡಿರುವ ಯಾವ ಒಂದು ಅಲಿಗೇಷನ್ಗೂ ಕೂಡ ಸರಿಯಾದ ಆಧಾರಗಳಿಲ್ಲ. ಅದಕ್ಕಾಗಿಯೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸುಪ್ರೀಂ ಕೋರ್ಟ್ narendra modi ಅವರಿಗೆ ಈ ಗುಜರಾತಿನ ಗಲಭೆಗಳಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದೆ. ಅಂದ್ರೆ ಈ ಗಲಭೆಗಳ ಹಿಂದೆ ಅವರ ಹಸ್ತ ಇಲ್ಲ ಎಂದು. ಸೊ ಹಿಂದೂ ಮುಸ್ಲಿಮರ ಮಧ್ಯೆ ನಡೆದಿರುವ ಈ ಗಲಭೆಗಳ ಕಾರಣದಿಂದ ಗುಜರಾತಿನಲ್ಲಿರುವ ಬಿಜೆಪಿಗೆ ವಿಪರೀತವಾದ ಕ್ರೇಜ್ ಹೆಚ್ಚಾಗುತ್ತೆ. ಎರಡ್ ಸಾವಿರದ ಎರಡರಲ್ಲಿ ನಡೆದಿರುವ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ narendra modi ಅವರು ನೂರ ಎಂಬತ್ತೆರಡು ಸ್ಥಾನಗಳಲ್ಲಿ ನೂರ ಇಪ್ಪತ್ತೇಳು ಸ್ಥಾನಗಳಲ್ಲಿ ಗೆದ್ದು ಮೆಜಾರಿಟಿಯಿಂದ ಗುಜರಾತಿಗೆ cm ಆಗ್ತಾರೆ. ಆದ್ರೆ modi ಅವರು ಗುಜರಾತಿನ cm ಆದ ನಂತರ ಆ ರಾಜ್ಯ ಕೆಲವು ಸೆಕ್ಟರ್ಗಳಲ್ಲಿ ಚೆನ್ನಾಗಿ ಡೆವಲಪ್ ಆದ್ರೆ ಇನ್ನು ಕೆಲವು ಸೆಕ್ಟರ್ಗಳಲ್ಲಿ ಹಿಂದೆ ಬೀಳುತ್ತೆ. ಸೊ ಅವುಗಳ ಬಗ್ಗೆ ಕೂಡ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಡೆವಲಪ್ಮೆಂಟ್ ಬಗ್ಗೆ ತಿಳಿದುಕೊಳ್ಳೋಣ. modi ಅವರು cm ಆಗಿರುವ ಸಮಯದಲ್ಲಿ ಗುಜರಾತ್ ರಾಜ್ಯದ ಜಿಡಿಪಿಯ ಗ್ರೋತ್ ರೇಟ್ ಹತ್ತು ಪರ್ಸೆಂಟ್. ಇದು ಬರೋಬ್ಬರಿ ನಮ್ಮ ದೇಶದ ಜಿಡಿಪಿ ಗ್ರೋತ್ ರೇಟ್ ಗಿಂತ ತುಂಬಾ ಜಾಸ್ತಿ. ಅಂದ್ರೆ ಆರ್ಥಿಕವಾಗಿ ರಾಜ್ಯ ತುಂಬಾ ವೇಗವಾಗಿ ಬೆಳೀತಾ ಇತ್ತು. ನೆಕ್ಸ್ಟ್ ವರ್ಲ್ಡ್ ಬ್ಯಾಂಕ್ ಪಬ್ಲಿಷ್ ಮಾಡಿರುವ easy of doing business report ನಲ್ಲಿ ಗುಜರಾತ್ ನಂಬರ್ ಒನ್ ಪೊಸಿಷನ್ ಗೆ ಬರುತ್ತೆ. ಅಂದ್ರೆ ಗುಜರಾತಿನಲ್ಲಿ ಯಾವ್ದಾದ್ರು ಕಂಪನಿ ಅಥವಾ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದಕ್ಕೆ ಅಲ್ಲಿರುವ ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ತುಂಬಾ ಕಂಫರ್ಟೇಬಲ್ ಆಗಿದ್ವು. ಅಷ್ಟೇ ಅಲ್ಲ, ಇವರು ಗುಜರಾತಿನ cm ಆಗಿರುವ ಸಮಯದಲ್ಲಿ ಇಂಡಸ್ಟ್ರಿಯಲ್ ಆಗಿ ಕೂಡ ಬಹಳಷ್ಟು ಕಂಪನಿಗಳು ಗುಜರಾತಿನಲ್ಲಿ ಅವರ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿಗಳನ್ನ ಎಸ್ಟಾಬ್ಲಿಷ್ ಮಾಡುತ್ತವೆ, ಇನ್ಕ್ಲೂಡಿಂಗ್ ಟಾಟಾ ಮೋಟಾರ್ಸ್. ಸರ್ಕಾರದಲ್ಲಿ ಕರಪ್ಷನ್ ಕಡಿಮೆ ಆಗಿ ಅಗ್ರಿಕಲ್ಚರ್ ಮೇಲೆ ಫೋಕಸ್ ಮಾಡಿ ಬಹಳಷ್ಟು ಡ್ಯಾಮ್ಸ್ ಗಳನ್ನ ಮತ್ತು ಪ್ರಾಜೆಕ್ಟ್ಸ್ ಗಳನ್ನ ನಿರ್ಮಿಸ್ತಾರೆ. ರೋಡ್ ಗಳನ್ನ ಮತ್ತು ಟ್ರಾನ್ಸ್ಪೋರ್ಟೇಷನ್ ಡೆವಲಪ್ ಮಾಡಿ twenty four by seven current supply ಇರುವ ಹಾಗೆ ನೋಡಿಕೊಳ್ತಾ ಇದ್ರು. ಇದರ ಕಾರಣದಿಂದಲೇ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರ ಸಮಯದಲ್ಲಿ ಗುಜರಾತ್ ರಾಜ್ಯ ಇಂಡಸ್ಟ್ರಿಯಲ್ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಅಗ್ರಿಕಲ್ಚರ್ ನಲ್ಲಿ ತುಂಬಾ ವೇಗವಾಗಿ ಡೆವಲಪ್ ಆಗುತ್ತೆ. ಆದ್ರೆ ಇವೆಲ್ಲವೂ ಕೂಡ ಕೇವಲ ಗುಜರಾತ್ ರಾಜ್ಯದ ಒನ್ ಸೈಡ್ ಫೇಸ್ ಮಾತ್ರವೇ. ಯಾಕೆಂದ್ರೆ ಅಭಿವೃದ್ಧಿಯನ್ನ ಸೂಚಿಸಲು ನಂಬರ್ಸ್ ಇದ್ರೂ ಕೂಡ ನಿಜವಾದ ಅಭಿವೃದ್ಧಿ ಪ್ರಜೆಗಳ ಮಧ್ಯದಲ್ಲಿ ಇದ್ರೇನೆ ಕಾಣಿಸುತ್ತೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, modi ಅವರು ಗುಜರಾತಿನ cm ಆಗಿರುವ ಸಮಯದಲ್ಲಿ ಬೇರೆ ರಾಜ್ಯಗಳ ಜೊತೆ ಹೋಲಿಸಿದ್ರೆ ಓವರ್ ಆಲ್ ಆಗಿ ಗುಜರಾತ್ ಡೆವಲಪ್ ಆಗಿದೆ. ಆದ್ರೆ ಅದೇ ಸಮಯದಲ್ಲಿ human development, poverty, nutrition, education, child immunity ಇವೆಲ್ಲವುಗಳಲ್ಲೂ ಕೂಡ ಗುಜರಾತ್ ರಾಜ್ಯ ಭಾರತದಲ್ಲಿರುವ ಬೇರೆ ರಾಜ್ಯಗಳ ಜೊತೆ ಹೋಲಿಸಿದ್ರೆ ಹಿಂದೆ ಬಿದ್ದಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆಗಿರುವ United Nations multi dimensional poverty index ಪ್ರಕಾರ ಗುಜರಾತಿನಲ್ಲಿರುವ ನಲವತ್ತೊಂದು ಪರ್ಸೆಂಟ್ ಪ್ರಜೆಗಳು ಬಡತನದಲ್ಲಿದ್ದಾರೆ ಮತ್ತು ಎರಡ್ ಸಾವಿರದ ಹನ್ನೊಂದರ ಸಮಯಕ್ಕೆ ಸರಿಯಾದ ಪೌಷ್ಟಿಕ ಆಹಾರ ಸಿಗದ ಮಕ್ಕಳು ಗುಜರಾತಿನಲ್ಲಿ ಮೂವತ್ತೆಂಟು ಪರ್ಸೆಂಟ್ ಇರ್ತಾರೆ. ಚಿಕ್ಕ ಮಕ್ಕಳ ಇಮ್ಯುನಿಟಿ ವಿಷಯದಲ್ಲೂ ಕೂಡ ಗುಜರಾತ್ ರಾಜ್ಯ ಹಿಂದೆ ಬಿದ್ದಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ನಾಯಕ ಆ ರಾಜ್ಯವನ್ನ ಅಥವಾ ಆ ದೇಶವನ್ನ ಎಷ್ಟು ಚೆನ್ನಾಗಿ ಆಳಿದ್ರೂ ಕೂಡ ಅಥವಾ ಎಷ್ಟು ಕೆಟ್ಟದಾಗಿ ಆಳಿದ್ರೂ ಕೂಡ ಅವರ ಸಮಯದಲ್ಲಿ ನಡೆದಿರುವ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ಕೂಡ ಇರುತ್ತವೆ. ಸೊ ಒಬ್ಬ ದೇಶದ ಪೌರನಾಗಿ ನಮಗೆ ಎರಡೂ ಕೂಡ ಗೊತ್ತಾಗ್ಬೇಕು. ಆದ್ರೆ ಯಾವ ನಾಯಕನೇ ಆಗಿರ್ಲಿ ಆತ ಮಾಡಿರುವ ಅಭಿವೃದ್ಧಿಯನ್ನ ಮಾತ್ರವೇ ತೋರಿಸಿಕೊಂಡು ಓಟುಗಳನ್ನ ಕೇಳ್ತಾರೆ, ಅದು ಯಾವ ಪಾರ್ಟಿಯಾದ್ರೂ ಆಗಿರ್ಲಿ. ಅದೇ ರೀತಿ narendra modi ಅವರು ಕೂಡ ಗುಜರಾತಿನಲ್ಲಿ ಅವರು ತಂದಿರುವ ಬದಲಾವಣೆಗಳನ್ನ ದೇಶ ಪೂರ್ತಿ ಮಾತನಾಡಿಕೊಳ್ಳುವ ಹಾಗೆ ಪಬ್ಲಿಸಿಟಿ ಮಾಡ್ತಾರೆ. ಫೈನಲ್ ಆಗಿ ಎರಡ್ ಸಾವಿರದ ಒಂಬತ್ತು ಬರುವಷ್ಟರಲ್ಲಿ narendra modi ಅವರು ಗುಜರಾತಿನಲ್ಲಿ ಅಷ್ಟೇ ಅಲ್ಲದೆ ತನ್ನ ಸ್ವಂತ ಪೊಲಿಟಿಕಲ್ ಸ್ಟ್ರಾಟಜಿಗಳನ್ನ ಬಳಸಿ ಒಂದು ಕಡೆ ಬಿಜೆಪಿಗೆ ದೇಶ ಪೂರ್ತಿ ಕ್ಯಾಂಪೇನ್ ಮಾಡ್ತಾ ಇನ್ನೊಂದು ಕಡೆ ಇಂಡೈರೆಕ್ಟ್ ಆಗಿ ತಮ್ಮ ಸ್ವಂತ ಇಮೇಜ್ ಅನ್ನು ಕೂಡ ಹೆಚ್ಚಿಸಿಕೊಳ್ತಾರೆ. modi ಅವರು ತಮ್ಮ ಕ್ರೇಜ್ ಅನ್ನ ಎಷ್ಟು ಬೆಳೆಸಿಕೊಂಡಿದ್ದಾರೆ ಅಂದ್ರೆ ಬಿಜೆಪಿಯನ್ನ ನೋಡಿ modi ಅವರಿಗೆ ಓಟು ಹಾಕುವುದನ್ನ ಬಿಟ್ಟು modiಯನ್ನ ನೋಡಿ ಬಿಜೆಪಿಗೆ ಓಟು ಹಾಕುವ ಹಾಗೆ ಮಾಡಿಕೊಂಡಿದ್ದಾರೆ. ಇದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಎರಡ್ ಸಾವಿರದ ಹದಿನಾಲ್ಕರ ಜನರಲ್ ಎಲೆಕ್ಷನ್ ನಂತರ ಭಾರತದಲ್ಲಿ ನಡೆದಿರುವ ಒಂದು ಸರ್ವೆಯಲ್ಲಿ ಬಿಜೆಪಿಗೆ ಓಟು ಹಾಕಿದವರಲ್ಲಿ ಬಹಳಷ್ಟು ಜನ modi ಪ್ರೈಮ್ minister ಕ್ಯಾಂಡಿಡೇಟ್ ಆಗದೇ ಇದ್ದಿದ್ರೆ ಬಿಜೆಪಿಗೆ ಓಟುಗಳನ್ನೇ ಹಾಕ್ತಾ ಇರಲಿಲ್ಲ ಎಂದು ಹೇಳಿದ್ದಾರೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಿರುವ ಜನರಲ್ ಎಲೆಕ್ಷನ್ ನಲ್ಲಿ ಇವರು ದೇಶ ಪೂರ್ತಿ ತಿರುಗುತ್ತಾ ಒಂದು ಕಡೆ congress ಮಾಡಿರುವ ಕರಪ್ಷನ್ ಮತ್ತು ಸ್ಕ್ಯಾಮ್ ಗಳನ್ನ ಪ್ರಜೆಗಳಿಗೆ ವಿವರಿಸುತ್ತಾ, ಇನ್ನೊಂದು ಕಡೆ ಗುಜರಾತ್ನಲ್ಲಿ ಇವರು ಮಾಡಿರುವ ಡೆವಲಪ್ಮೆಂಟ್ ಅನ್ನ ತೋರಿಸ್ತಾ ಒಂದೇ ಸಲ ದೇಶವೇ ಅವರ ಕಡೆ ತಿರುಗಿ ನೋಡುವಂತೆ ಮಾಡಿಕೊಳ್ತಾರೆ. ಫೈನಲ್ ಆಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ಸ್ವೀಕಾರ ಮಾಡಿದ ನಂತರ currency demonetisation, G S T, surgical strikes, Jammu and Kashmir issue, Ayodhya Babri Masjid issue, corona vaccine supply ಜೊತೆಗೆ ಪ್ರಪಂಚ ದೇಶಗಳ ಜೊತೆ ಇವರು ಮಾಡಿಕೊಂಡಿರುವ ಡಿಪ್ಲೊಮ್ಯಾಟಿಕ್ ರಿಲೇಶನ್ಶಿಪ್ ಗಳ ಕಾರಣದಿಂದ ಎರಡ್ ಸಾವಿರದ ಹದಿನಾಲ್ಕರ ಜೊತೆ ಹೋಲಿಸಿದ್ರೆ ಪ್ರಸ್ತುತ ಇವರ ಕ್ರೇಜ್ ಇನ್ನೂ ಜಾಸ್ತಿ ಆಗಿದೆ. ಹಾಗಾದ್ರೆ ನಿಮ್ಗೆ ಅನಿಸ್ತಾ ಇದೆ, ಇದರಿಂದ ನಮ್ಮ ಭಾರತ ಮುಂದೆ ಬಂದಿದೆಯಾ ಅಥವಾ ಹಿಂದೆ ಬಿದ್ದಿದೆಯಾ ಎಂಬುದನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಆ ಟಾಪಿಕ್ ಬಗ್ಗೆ ಮತ್ಯಾವುದಾದ್ರೂ ಇನ್ನೊಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.